ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೇವೆ. ಇವಾಗ ನಾವು ಪುಟ ಸಂಖ್ಯೆ 15ರಲ್ಲಿರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1. 10,500 ರೂಪಾಯಿ ಬೆಲೆ ಬಾಳುವ ಯಂತ್ರವೊಂದು 5% ದರದಲ್ಲಿ ಸವಕಳಿಯಾಯಿತು. ಒಂದು ವರ್ಷದ ಕೊನೆಯಲ್ಲಿನ ಮೌಲ್ಯವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಅಸಲು ಈಕ್ವಲ್ ಟು 10,500 ರೂಪಾಯಿ, ಬಡ್ಡಿಯ ದರ ಈಕ್ವಲ್ ಟು 5% ಮತ್ತು ವರ್ಷಗಳ ಸಂಖ್ಯೆ ಎನ್ ಈಕ್ವಲ್ ಟು 1 ವರ್ಷ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ವರ್ಷದ ಕೊನೆಯಲ್ಲಿನ ಮೌಲ್ಯ equal to P into bracket 1 minus R divided by 100 raise to N. ಇಲ್ಲಿ ನಾನು ಮೈನಸ್ ಯಾಕೆ ಬರ್ದೇನೆ ಸೂತ್ರದಲ್ಲಿ ಅಂದರೆ ಅವರು ಸವಕಳಿ ಕೊಟ್ಟಿದ್ದಾರೆ. ಸವಕಳಿ ಅಂದರೆ ನಾವು ಮೈನಸ್ ತಗೋಬೇಕು. ಸವಕಳಿ ಅಂದರೆ ಇಳಿಕೆ ಅಂತ ಅರ್ಥ, ಹಾಗಾಗಿ ಮೈನಸ್ ತಗೋಬೇಕು. ಅದೇ ರೀತಿ ಏರಿಕೆ ಅಥವಾ ಬೆಳವಣಿಗೆ ಪ್ರಶ್ನೆಯಲ್ಲಿ ಬಂದಿದ್ದರೆ ನಾವು ಇಲ್ಲಿ ಪ್ಲಸ್ ಅಂತೇಳಿ ತಗೋಬೇಕು. ಇವಾಗ ಎಲ್ಲ ಬೆಲೆಗಳನ್ನ ಆದೇಶಿಸೋಣ. ಪಿ ಅಂದರೆ ಎಷ್ಟಿದೆ? 10,500 ಇಂಟು 1 ಮೈನಸ್ ಆರ್ ಅಂದರೆ ಎಷ್ಟಿದೆ? 5 ಡಿವೈಡೆಡ್ ಬೈ 100, ಎನ್ ಅಂದರೆ ಒಂದಿದೆ. ಇಲ್ಲಿ ಐದು ಒಂದಲೇ ಐದು, ಎರಡೇ ಹತ್ತು, ಜೀರೋ ಜೀರೋ. ನೆಕ್ಸ್ಟು 20 ಇಂಟು 1 ಅಂದರೆ 20, ಮೈನಸ್ 1 ಅಂದರೆ 19. ಹಾಗಾಗಿ 10,500 ಇಂಟು 19 ಡಿವೈಡೆಡ್ ಬೈ 20 ಅಂಥೇಳಿ ಬರೆದಿದ್ದೀನಿ. ಇವಾಗ ಇದು ಜೀರೋ ಇದು ಜೀರೋ ಕ್ಯಾನ್ಸಲ್ಲು, ಎರಡು ಒಂದಲೇ ಎರಡು ಐದಲೇ ಹತ್ತು, ನೆಕ್ಸ್ಟು ಎರಡು ಎರಡಲೇ ನಾಲ್ಕು, ಎಷ್ಟು ಒಂದು ಉಳಿತು, ಎರಡು ಐದಲೇ ಹತ್ತು. 525 ಇಂಟು 19 ಮಾಡಿದರೆ 9,975 ರೂಪಾಯಿ ಆಗುತ್ತದೆ ಇದು. ಆದ್ದರಿಂದ ಒಂದು ವರ್ಷದ ಕೊನೆಯಲ್ಲಿನ ಮೌಲ್ಯ ಈಕ್ವಲ್ ಟು 9,975 ರೂಪಾಯಿ ಆಗುತ್ತದೆ. ಇವಾಗ ನೆಕ್ಸ್ಟ್ ಲೆಕ್ಕ ನೋಡೋಣ. ಪ್ರಶ್ನೆ ಸಂಖ್ಯೆ 2. ಒಂದು ನಗರದ ಈಗಿನ ಜನಸಂಖ್ಯೆಯು 12 ಲಕ್ಷವಾಗಿದ್ದು ಅದರ ಏರಿಕೆಯ ದರವು 4% ಆದರೆ 2 ವರ್ಷಗಳ ನಂತರದ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಮೇಲಿನ ಲೆಕ್ಕದೊಳಗೆ ಸವಕಳಿ ಕೊಟ್ಟಿದ್ರು, ಇಲ್ಲಿ ಏರಿಕೆಯ ಕೊಟ್ಟಿದ್ದಾರೆ. ಅಂದರೆ ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ.
ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ತೀನಿ. ಪ್ರಸ್ತುತ ಜನಸಂಖ್ಯೆ ಈಕ್ವಲ್ ಟು 12 ಲಕ್ಷ, ಬಡ್ಡಿಯ ದರ ಆರ್ ಈಕ್ವಲ್ ಟು 4% ಮತ್ತು ವರ್ಷಗಳ ಸಂಖ್ಯೆ ಎನ್ ಈಕ್ವಲ್ ಟು 2. ಇಲ್ಲಿ 2 ವರ್ಷಗಳ ನಂತರದ ಜನಸಂಖ್ಯೆ ಈಕ್ವಲ್ ಟು, ನಾನು ಇಲ್ಲಿ ಸೂತ್ರದೊಳಗೆ ಪ್ಲಸ್ ಅಂತ ಬರ್ತೀನಿ. ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಏರಿಕೆ ಇದೆ, ಹಾಗಾಗಿ ನಾನು ಪ್ಲಸ್ ಅಂತೇಳಿ ಬರೆದಿದ್ದೀನಿ. ಅಂದರೆ 12 ಲಕ್ಷ into bracket 1 plus 4 divided by 100 raised square ಆಗುತ್ತದೆ. ಇಲ್ಲಿ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ಎರಡು ಇತ್ತು, ನಾಲ್ಕೈದಲೇ 20, ಹೌದಾ? ಇವಾಗ 25 ಇಂಟು ಒಂದಂದರೆ 25, ಪ್ಲಸ್ ಒಂದಂದರೆ 26 ಆಗುತ್ತೆ. ಅಂದರೆ 26 ಡಿವೈಡೆಡ್ ಬೈ 25 ಆಗುತ್ತದೆ. ಅಂದರೆ 12 ಲಕ್ಷ ಇಂಟು, ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ನಾನು ಇದನ್ನ ಎರಡು ಸಲ ಬರ್ಕೊಂಡಿದ್ದೀನಿ. ಅಂದರೆ 26 ಡಿವೈಡೆಡ್ ಬೈ 25 ಇಂಟು 26 ಡಿವೈಡೆಡ್ ಬೈ 25 ಆಗುತ್ತದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡಿದರೆ ನಮಗೆ 12,97,920 ರೂಪಾಯಿ ಆಗುತ್ತದೆ. ಇದು 2 ವರ್ಷಗಳ ನಂತರ ಜನಸಂಖ್ಯೆ ಆಗಿರುತ್ತದೆ. ಇಲ್ಲಿಗೆ ಈ ಪ್ರಶ್ನೆ ಮುಕ್ತಾಯವಾಯಿತು. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.